ನಾನು ಓದ್ತಾ ಇರುವಾಗ್ಲೂ ಎಷ್ಟೋ ಹೆಣ್ಮಕ್ಳು ಧರ್ಮಸ್ಥಳಕ್ಕೆ ಹೋದ್ರು ಅವ್ರಿಗೇನೋ ಜೀವನದಲ್ಲಿ ಜಿಗುಪ್ಸೆ ಆಗಿ ನೇತ್ರಾವತಿ ಹೊಳೆಗೆ ಬಿತ್ರು ಅಂತಿದ್ರು ಇದೆ ಅನ್ನೋದು ಇವಾಗ ಅರ್ಥ ಆಗ್ತಾ ಇದೆ ನಮಗೆ ಚೆಂಡ ಅನ್ನೋದು ಒಂದು ಸತ್ಯ ಸತ್ಯ ಬರಬೇಕು ಸತ್ಯ ಉಳಿಸ್ಬೇಕು ಧರ್ಮಸ್ಥಳನ ಕಾಪಾಡಬೇಕು ಒಬ್ಬಳಿ ಕೊಡಿ ಏನಾಗಿದೆ ಆಮೇಲೆ ನೀವೆಲ್ಲ ಅವ್ರನ್ನ ಮುಚ್ಚಾಕ ಎದುರಿಸುವಂಥದ್ದು ಆಗಬಾರ್ದು ತಮ್ಮ ಹಣ ಪ್ರಭಾವ ರಾಜಕೀಯ ಪ್ರಭಾವದಿಂದ ಪೊಲೀಸರು ಬಾಯಿ ಮುಚ್ಚಿಸೋದು ಮತ್ತೆ ಧ್ವನಿ ಎತ್ತಿದ್ದವರ ಧ್ವನಿಯನ್ನ ಅಡಗಿಸುವುದು ಯಾವ ಧರ್ಮ ಅನಾಮಿಕ ಅಂತ ವ್ಯಕ್ತಿಗೆ ಪ್ರತಿಯೊಬ್ಬರು ನೀವು ಸಪೋರ್ಟ್ ಮಾಡಿ ಅವ್ರನ್ನ ಯಾವುದೇ ಒಂದು ಪ್ರಾಣ ಹಾನಿ ಆಗ್ದಂಗೆ ಅವ್ರನ್ನ ಸೇಫ್ ಮಾಡಿ ಅಂತ ನಾನು ರಾಜ್ಯ ಸರ್ಕಾರಕ್ಕೆ ಕೇಳ್ಕೊತೀನಿ ಸಾವಿರಾರು ಹೆಣ್ಮಕ್ಳನ್ನ ಕಗ್ಗೋಲೆ ಮಾಡಿದ್ದಾರೆ ಒಂದು ಹೆಣ್ಣು ಮಗು ಅವ್ರೇನು ಬದ್ಕಂಗಿಲ್ಲ ಅಂತವ್ರಿಗೆಲ್ಲ ತಕ್ಕ ಶಿಕ್ಷೆ ಕೊಡಬೇಕು ಜೀವಾವಧಿ ಶಿಕ್ಷೆ ಅವನ ಯಾರಿದ್ರು ಸರಿ ಧರ್ಮಸ್ಥಳದಲ್ಲಿ ಜನದ ಜನರ ಮಧ್ಯ ಹಾಕ್ಬೇಕು ಅವ್ನ ಎಂತ ದೊಡ್ಡ ವ್ಯಕ್ತಿ ಆಗಿರ್ಲಿ ಅದು ಜೀವಂತವಾಗಿ ಕೊಲೆ ಮಾಡ್ತಾ ಇರೋದು ಮನುಷ್ಯಕ್ ಬೆಲೆ ಬೇಡವ ದನಗಳ ಅವರು ದನಗಳನ್ನ ಊತ ನೀವು ಹುಡ್ಕಾಡ್ತೀರಾ ದನಗಳ್ಗೆ ಹಂಗಾಯ್ತು ಅಂತೀರಾ ನೀವು ಆಗಿರುವಂತಹ ಮಾಸ್ ಮರ್ಡರ್ ಸಾಮೂಹಿಕ ಅತ್ಯಾಚಾರ ಮತ್ತೆ ಕೊಲೆ ಪ್ರಕರಣದಲ್ಲಿ ರಾಜ್ಯ ಸರ್ಕಾರದಿಂದ ಎಸ್ಐಟಿ ರಚನೆಯಾಗಿರುವಂತದ್ದು ಎಸ್ಐಟಿ ಟೀಮ್ ಈಗಾಗಲೇ ಧರ್ಮಸ್ಥಳದಲ್ಲಿ ಎಂಟ್ರಿ ಕೂಡ ಕೊಟ್ಟಿದೆ ಒಂದಷ್ಟು ತನಿಖೆ ಕೂಡ ಆರಂಭ ಆಗಿದೆ ಇದೇ ವಿಚಾರದಲ್ಲಿ ಜನಾಭಿಪ್ರಾಯ ಕೇಳೋಣ ಅಂತ ಇವತ್ತು ಬಂದಿದ್ದೀನಿ ಸರ್ ತಮ್ಮ ಹೆಸರು ತಮ್ಮ ಹೆಸರು ಎಂಜೆ ಶಿವராம ಹೆಗಡೆ ಅಂತ ಸರ್ ಏನು ಹೇಳ್ತೀರಾ ಸರ್ ಈ ಒಂದು ವಿಚಾರದಲ್ಲಿ ಎಸ್ಐಟಿ ರಚನೆ ಆಗಿದೆ ರಾಜ್ಯ ಸರ್ಕಾರದಿಂದ ಈ ವಿಚಾರದಲ್ಲಿ ನನಗೆ ಖುಷಿ ತಂದಿದೆ ಎಸ್ಐಟಿ ತಂಡದಲ್ಲಿ ಎಲ್ಲ ಇರುವರು ಆಫೀಸರ್ಗಳು ಹಾನೆಸ್ಟ್ ಇರೋರನ್ನ ಹಾಕಿದ್ದಾರೆ ಅದು ಕಾಂಗ್ರೆಸ್ ಗೌರ್ಮೆಂಟಿಗೆ ಸಿದ್ದರಾಮಣ್ಣ ಅವರಿಗೆ ಉಪಮುಖ್ಯಮಂತ್ರಿಯವರಿಗೆ ಪರಮೇಶ್ವರ್ ಎಲ್ಲ ಸೇರಿ ಪರಮೇಶ್ವರು ರಾಮಲಿಂಗರೆಡ್ಡಿಯವರೆಲ್ಲ ಸೇರಿ ಇದು ಸಿ ಎಸ್ ಐ ಟಿಗೆ ಒಪ್ಪಿಸ್ಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದಕ್ಕೆ ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ ಇನ್ನು ಏನು ಹೇಳ್ತೀರಾ ಸರ್ ಈ ಒಂದು ವಿಚಾರದಲ್ಲಿ ಯಾಕೆ ಅಂತಂದರೆ ಯಾವಾಗ ಎಸ್ ಐ ಟಿ ರಚನೆ ಆಗೋದಿಲ್ಲ ಅಂತ ಸಿ ಎಂ ಸಿದ್ದರಾಮಯ್ಯ ಅವರು ಮೊದಲು ಹೇಳ್ತಾರೆ ಅದಾದ ಬಳಿಕ ಕೇರಳದಲ್ಲೂ ಕೂಡ ಎಸ್ ಐ ಟಿ ರಚನೆ ಆಗತ್ತೆ ಅಂತ ಹೇಳಿ ಒಂದು ಸುದ್ದಿ ಬರುತ್ತೆ ಅದಾದ್ಮೇಲೆ ರಾಜ್ಯ ಸರ್ಕಾರದಿಂದ ಹೌದು ಇಲ್ಲೂ ಕೂಡ ಎಸ್ ಐ ಟಿ ರಚನೆ ಆಗಬೇಕು ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ ಸೊ ಇವರು ಒಂದು ಅಲ್ಲಾಗುತ್ತೆ ಅನ್ನೋ ರೀಸನ್ಗೋಸ್ಕರ ಇಲ್ಲೇನಾದರೂ ಮಾಡಬೇಕು ಅಂತ ನಿರ್ಧಾರ ತಗೊಂಡ್ರೆ ಅಥವಾ ಮಾಡ್ಲೇಬೇಕು ಅಂತ ಏನಿಲ್ಲ ಮಾಡಲೇಬೇಕಂತ ನಿರ್ಧಾರ ತಗೊಂಡಿದ್ದಾರೆ ಅಲ್ಲಿ ಇಲ್ಲಿ ಪ್ರಶ್ನೆ ಏನು ಬರೋದಿಲ್ಲ ಮತ್ತೆ ಏನು ಗೊತ್ತಾ ಇದು ಈ ವಿಚಾರದಲ್ಲಿ ಮಾತಾಡಲ್ಲ ನಾನು ಈ ವಿಚಾರದೊಳಗೆ ನಾನು ಇದು ಧರ್ಮಸ್ಥಳದ ವಿಚಾರದಲ್ಲಿ ಕಂಡಮ್ ಮಾಡ್ತೀನಿ ಖಂಡಿಸ್ತೀನಿ ಇದನ್ನು ಯಾಕಂತ ಹೇಳಿದ್ರೆ ನಾನೊಬ್ಬ ಹೋರಾಟಗಾರ ನನಗೆ ಭಾಳ ಬೇಜಾರಾಗಿದೆ ಏನು ಗೊತ್ತಾ ನಿಮಗೆ ಇದು ಹಿಂದೆ ನಾವು ಓದ್ತಾ ಇದ್ವಿ ನಾನು ತೀರ್ಥಹಳ್ಳಿ ಅವನು ನಾನು ಓದ್ತಾ ಇರುವಾಗ್ಲೂ ಎಷ್ಟೋ ಹೆಣ್ಮಕ್ಳು ಧರ್ಮಸ್ಥಳಕ್ಕೆ ಹೋದ್ರು ಅವ್ರಿಗೇನೋ ಜೀವನದಲ್ಲಿ ಜಿಗುಪ್ಸೆ ಆಗಿ ನೇತ್ರಾವತಿ ಒಳಗೆ ಬಿದ್ದರು ಅಂತಿದ್ರು ಇದೇ ಅನ್ನೋದು ಇವಾಗ ಅರ್ಥ ಆಗ್ತಾ ಇದೆ ನಮಗೆ ಬಾರಿ ಹೆಣ್ಮಕ್ಳನ್ನ ಅವರು ಬೇಕಂತ ಮಾಡಿದಾಗ ಇವರು ಅಟ್ಲೀಸ್ಟು ಇವರು ಅಣ್ಣನ ಮಗನೋ ತಮ್ಮನ ಮಗನೋ ಕಂಟ್ರೋಲ್ ಮಾಡ್ಬೋದು ಇತ್ತವರು ಏನಂತ ಇದನ್ನೆಲ್ಲ ಮಾಡಬಾರ್ದು ಹೆಸರು ಬರ್ತದೆ ದೇವರು ಒಳ್ಳೆಯದೇ ಇದೆ ಏನಲ್ಲಿ ಈ ಮಂಜುನಾಥ ಸ್ವಾಮಿ ದೇವ್ರ ದೇವರೇ ಆದರೆ ಆಡಳಿತ ನಡೆಸೋರು ಇದು ದುರಂಕಾರದಿಂದ ನಡೆಸಿ ಸಾವಿರಾರು ಹೆಣ್ಮಕ್ಳನ್ನು ಕಗ್ಗೊಲೆ ಮಾಡಿದ್ದಾರೆ ಇವರು ಮಜಕ್ಕೋಸ್ಕರವಾಗಿ ಇವರು ಅದನ್ನೆಲ್ಲ ಅವಾಗಲೇ ನೋಡಿ ಇದು ಮಾಡಬೇಕಾಗಿತ್ತು ಭಾಳ ಲೇಟಾಗಿ ಎಸ್ ಐ ಟಿ ಕೊಟ್ಟಿದ್ದಾರೆ ಈಗೆಲ್ಲ ತಪ್ಪಿಸ್ತಾರೆ ಎಲ್ಲರೂ ಸಿಕ್ಕಾಕ್ಕೊಳ್ತಾರೆ ಅನ್ನೋದೇ ಸಿಕ್ಕಾಕ್ಕೋಬೇಕು ಅನ್ನೋದೇ ನಮ್ಮ ಅಭಿಪ್ರಾಯ ಮತ್ತು ಇನ್ನೊಂದು ಹೇಳ್ತೀನಿ ಕೇಳಿ ಯಾರೇ ಹೆಣ್ಣುಮಕ್ಕಳಾಗಲಿ ನಾವು ಒಂದು ಹೆಣ್ಮಕ್ಳನ್ನು ಸಾಕಿರ್ತೀವಿ ಇಪ್ಪತ್ತು ವರ್ಷ ಅವರೇನು ಕಾಲೇಜಿಗೆ ಹೋಗೋದಂತೆ ಒಬ್ಬಟ್ಟು ಚೆಂದ ಇರೋ ಹುಡುಗಿನ ಈ ಹುಡುಗಿ ಬೇಕು ಅನ್ನೋದಂತೆ ಪ್ರಿನ್ಸಿಪಾಲ್ ಇದರಲ್ಲಿ ಪೂರ ಜನ ಇನ್ವಾಲ್ವ್ ಆಗಿದ್ದಾರೆ ಮೇಡಮ್ ಅವರೇ ನೇರ ಆಪಾದನೆ ನಂದು ಪೂರ ಜನ ಪ್ರಿನ್ಸಿಪಾಲ್ ಒಂದು ಹುಡುಗಿ ಕರ್ಕೊಂಡು ಹೋಗ್ತಾ ಇದ್ರೆ ಹೋಗಲಿ ಬಿಡಿ ಅಂತಾರಂತೆ ಈಗ ಸಿಕ್ಕಾಕೋತಾರ ನೋಡಿ ಯಾಕಂದ್ರೆ ಓ ಧರ್ಮಸ್ಥಳ ಭಯ ಪಟ್ಕೊಂಡು ನಾವೇನು ದೇವ್ರ ಬಗ್ಗೆ ಮಾತಾಡಲ್ಲ ದೇವ್ರ ಶಕ್ತಿ ಇದೆ ದೇವರಲ್ಲಿ ಇದು ಭಕ್ತಿ ಇದೆ ನಾವು ಹೋಗ್ತೀವಿ ನೀವು ಹೋಗ್ತೀರಿ ಎಲ್ಲರೂ ಹೋಗ್ತೀವಿ ಆದರೆ ವ್ಯಕ್ತಿತ್ವ ಅಲ್ಲಿ ರೂಢ ನಡೆಸೋರು ಸರಿ ಇಲ್ಲ ಅಂತ ಹೇಳ್ತೀನಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅದು ಮೇಯ್ನು ಅವರ ಸಿಬ್ಬಂದಿಗಳು ಮತ್ತು ಅವರ ರಿಲೇಷನ್ಗಳು ಅವ್ರನ್ನೆಲ್ಲ ಅವರು ಕ್ಲೀನಾಗಿ ನೋಡ್ಕೋಬೇಕ್ರಿ ಧರ್ಮಸ್ಥಳ ವರ್ಲ್ಡಲ್ಲಿ ಫೇಮಸ್ ಇದೆ ತಿರುಪತಿ ಬಿಟ್ಟರೆ ಧರ್ಮಸ್ಥಳನೇ ಇದು ಇಂಥದ್ದನ್ನೆಲ್ಲ ಅವರು ಆಗದಿದ್ದಂಗೆ ನೋಡ್ಕೋಬೇಕಾಗಿತ್ತು ಇದು ಕೆಲವು ಆಗಿದೆ ಒಂದು ಒಂದು ಎರಡು ಆದಮೇಲೆ ಅವ್ರಿಗೆ ಧೈರ್ಯ ಬಂದಿದೆ ಧೈರ್ಯ ಬಂದು ಸಾವಿರಾರು ಆಗಿದೆ ಈಗ ಎಸ್ ಐ ಟಿ ಒಳಗೆ ತನಿಖೆ ಮಾಡಿ ಅಂಥವ್ರಿಗೆಲ್ಲ ತಕ್ಕ ಶಿಕ್ಷೆ ಕೊಡಬೇಕು ಜೀವಾವಧಿ ಶಿಕ್ಷೆ ಅವನು ಯಾರಿದ್ರೂ ಸರಿ ಮಗ ಇದ್ದರೂ ಸರಿ ಅವರಿದ್ರೂ ಸರಿ ಅವ್ರ ಅಣ್ಣನ ಮಕ್ಕಳಿದ್ದರೂ ಸರಿ ಯಾರಿದ್ರೂ ಸರಿ ಅವರಿಗೆ ಜೀವಾವಧಿ ಶಿಕ್ಷೆ ಮಾಡಬೇಕು ಯಾಕೆಂದ್ರೆ ಇದಾಗ್ದಿರ ಏನು ಹುಟ್ಟಲ್ಲ ಸಾವಿರ ಮೂವತ್ತೈದು ನಲ್ವತ್ತು ವರ್ಷದಿಂದ ನಡೀತಾ ನಾನು ಚಿಕ್ಕ ವಯಸ್ಸಲ್ಲಿ ಓದುವಾಗ ನಂಬ್ತಿರೋ ಬಿಡ್ತೀರ ನೀವು ಎಷ್ಟೋ ಹೆಣ್ಣು ಮಕ್ಕಳು ನಮ್ಮ ಊರಿನವ್ರೆ ಯಾರೋ ಏ ಆ ಏನೋ ಕೆಲಸ ಸಿಗಲಿಲ್ಲ ಅಂತ ನೇತ್ರಾವತಿ ಕೆರೆ ಕೆರೆಗೆ ಬಿದ್ದರಂತೆ ಆ ಎಮ್ಮ ಏನೋ ಮದುವೆ ಆಗಿಲ್ಲ ಅಂತ ಹೋಗಿ ನೇತ್ರಾವತಿ ಇದೇ ನಡೆದಿರೋದು ಕೈಕಾಲು ಕಟ್ಟೋದು ಎಂಜಾಯ್ ಮಾಡೋದು ಎತ್ತಿ ನೇತ್ರಾವತಿ ಕೆರೆ ಇದು ನದಿಗೆ ಬಿಸಾಕೋದು ಇದು ನಮಗೆ ಭಾಳ ಬೇಜಾರಾಗಿದೆ ಯಾರೇ ರೀ ಅವ್ನ ಎಂಥವನು ಇರಲಿ ಇದು ಇಂಥವು ತುಂಬ ನಡೀತಾ ಇದ್ದಾವೆ ಇವನ್ನೆಲ್ಲ ಭಾಳ ಇದು ಧೈರ್ಯ ಮಾಡಿ ಬರೋರಿಲ್ಲ ಯಾವತ್ತೂ ಬಿಡಬಾರ್ದು ಯಾವನೇ ಇರಲಿ ಎಂಥ ಪ್ರಭಾವ ಇರಲಿ ಅದಕ್ಕೋಸ್ಕರನೇ ಇದೆಲ್ಲ ನಡೆದಿದ್ದಕ್ಕೋಸ್ಕರನೇ ಅವರು ಬಿ ಜೆ ಪಿಗೆ ಸೇರಿಕೊಂಡು ರಾಜ್ಯಸಭಾ ಮೆಂಬರ್ ಆದರು ಗೊತ್ತಾ ನಿಮಗೆ ಹೆದರ್ಕೊಂಡು ಏನೋ ಮುಂದೆ ನನ್ನ ಮೇ ತಲೆ ಮೇಲೆ ಬರ್ಬೋದಾ ಅಂತ ದೇವಸ್ಥಾನ ದೇವಸ್ಥಾನದ ಆಡಳಿತ ಆಡಳಿತ ಮಂಡಳಿ ದಿನ ಅದನ್ನು ಎಚ್ಚೆತ್ಕೊಂಡು ಯಾರು ಎಲ್ಲಿ ಹೋಗ್ತಾರೆ ಏನಾಗ್ತಾರೆ ಕಾಡಲ್ಲಿ ತೊಗೊಂಡು ಹೋಗೋದು ಚೆನ್ನಾಗಿರೋ ಹೆಣ್ಮಕ್ಳು ಬದುಕಂಗಿಲ್ವಾ ಬದುಕಬೇಕು ರೀ ಚೆನ್ನಾಗಿ ನೋಡ್ಕೋಬೇಕು ಆಡಳಿತ ರೂಢ ಅಂದರೆ ಕಠಿಣವಾಗಿ ಅಲ್ಲಿ ಕಾನೂನು ಬದ್ಧವಾಗಿ ಅವರು ನಡ್ಕೋಬೇಕು ಎಷ್ಟು ಜನ ಸತ್ತಿದ್ದಾರೆ ಗೊತ್ತಾ ನಿಮಗೆ ಸಾವಿರಾರು ಜನ ರೀ ನೂರೈವತ್ತು ಇದು ಸುಮ್ಮನೆ ಮುಂಡಾ ದುಂಡ ಪಂಡ ಅನ್ನೋದು ಸಾವಿರಾರು ಜನ ಸತ್ತಿದ್ದಾರೆ ಎಸ್ ಬರ್ತೀನಿ ಅದು ಸ್ವಾಗತ ಆದ್ರೆ ಸುಮಾರು ವರ್ಷಗಳಿಂದ ಧರ್ಮಸ್ಥಳದ ಮೇಲೆ ಒಂದು ಅಪನಂಬಿಕೆ ಇದೆ ಈ ಕೊಲೆಗಳು ಅದು ಇದು ಆಮೇಲೆ ಅತ್ಯಾಚಾರ ಅಂತವೆಲ್ಲ ಪ್ರಚಾರದಲ್ಲಿದೆ ವಿಷಯ ಅದು ನಿಜಾಂಶ ಕಂಡುಹಿಡಬೇಕಾದ್ರೆ ಎಸ್ ಐ ಟಿ ರಚನೆ ಮಾಡಿದ್ದಾರೆ ಸರ್ಕಾರ ಅದು ನ್ಯಾಯಸಮ್ಮತವಾಗಿದೆ ಅದರಲ್ಲಿ ಬರಲಿ ನಿಜಾಂಶ ನ್ಯಾಯಬದ್ಧವಾಗಿ ಮಾಡಬೇಕು ಎಸ್ ಐ ಟಿ ಆಗಲಿ ಯಾವುದೇ ಸಿ ಬಿ ಐ ಆಗಲಿ ಮತ್ತೊಂದೇ ಆಗಲಿ ಅಲ್ಲಿ ನಡೆದಿರ್ತಕ್ಕಂಥ ವಿಚಾರವನ್ನ ಹೊರಗಡೆ ತೆಗಿಬೇಕು ಅದೇ ನನ್ನ ಅಭಿಪ್ರಾಯ ಸರ್ ಸಾವಿರಾರು ಜನ ಹೆಣ್ಮಕ್ಳು ಸತ್ತಿದ್ದಾರೆ ಹೆಣಗಳು ಸಿಗ್ತಾ ಅಲ್ಲ ಸಾವಿರ ಇರಲಿ ಎರಡು ಸಾವಿರ ಇರಲಿ ಅತ್ಯಾಚಾರ ಕೊಲೆ ಹೆಣ್ಮಕ್ಳು ಹೆಣ್ಣು ಮಹಿಳೆಯರಿಗೆ ಅದು ನಿಜಾಂಶ ಹೊರಬರ್ಲಿ ಎಸ್ ಐ ಕಿಯಿಂದ ಅದರಲ್ಲೇನು ಅವರು ಸರ್ಕಾರ ಕ್ರಮ ಸ್ವಾಗತ ಅಷ್ಟು ಮಾತ್ರ ಹೇಳ್ಬೋದು ಸರ್ ಧರ್ಮಸ್ಥಳದಲ್ಲಿ ಆಗಿರುವಂತಹ ಮಾಸ್ ಮರ್ಡರ್ ವಿಚಾರದಲ್ಲಿ ರಾಜ್ಯ ಸರ್ಕಾರದಿಂದ ಎಸ್ ಐ ಟಿ ಟೀಮ್ ರಚನೆ ಆಗಿದೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಮೇಡಮ್ ಇದು ಉತ್ತಮ ನಿರ್ಧಾರ ಅಂತ ಹೇಳ್ಬೇಕು ಹೇಳ್ಬೋದು ಯಾಕೆಂದರೆ ಒಂದು ಧರ್ಮದ ನಾಡಿನಲ್ಲಿ ಧರ್ಮದ ಮಣ್ಣಿನಲ್ಲಿ ಮತ್ತು ಅದು ಧರ್ಮಸ್ಥಳ ಅಂದ್ಬಿಟ್ಟು ಇಡೀ ಕರ್ನಾಟಕ ಅಲ್ಲದೆ ಪ್ರ ನಮ್ಮ ದೇಶಾದ್ಯಂತ ಜನರು ಅಲ್ಲಿ ದರ್ಶನಕ್ಕೆ ಹೋಗ್ತಾರೆ ಆದರೆ ಕಿಡಿ ಇಲ್ದ ಹೊಗೆ ಬರಲ್ಲ ಅಲ್ಲಿ ಕೊಲೆ ಆಯಿತು ಅವರ ತಾಯಿಯ ಒಂದು ಮಾತು ಕೇಳಿದ್ರೆ ಎಂಥ ಕಟುಕನ ವೃದ್ಧಿಯನ್ನು ಕರಗುತ್ತೆ ಮೇಡಮ್ ಏನು ಹೇಳ್ತಿದ್ದಾರೆ ಅಂದರೆ ಅವರ ತಾಯಿ ಮಗುವಿನ ತಾಯಿ ತಾಯಿ ಆ ಮಗುವಿನ ಮರ್ಮಾಂಗವನ್ನು ಕಚ್ಚಿ ಅಲ್ಲಿ ಮಣ್ಣಾಕಿ ಸುಟ್ಟಿರೋ ಜಾಗನ ತೋರಿಸ್ತಿದ್ದಾರೆ ಅಂದರೆ ಎಂಥ ಕಠಿಣ ಜನ ಇರ್ಬೋದು ಪ್ರತಿಯೊಬ್ಬ ಏನು ತಿಳ್ಕೊಂಡಿದ್ದೀವಿ ಧರ್ಮಸ್ಥಳ ಧರ್ಮ ಇರ್ತಕ್ಕಂಥದ್ದು ಅಲ್ಲಿ ಏನು ನಡೆಯಲ್ಲ ನ್ಯಾಯವಾಗಿ ಸತ್ಯವಾಗಿ ನಡೆಯುತ್ತೆ ಸತ್ಯ ಕ್ಷೇತ್ರ ಅಂತ ನಾವು ಭಾವಿಸಿದ್ದೋ ಆದರೆ ದಿನದಿಂದ ದಿನಕ್ಕೆ ಅಲ್ಲಿ ನಡೀತಕ್ಕಂಥ ಒಂದು ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳು ಮತ್ತು ನಮಗೆ ಆ ಪತ್ರಿಕೆ ಇರ್ಬೋದು ಮಾಧ್ಯಮ ಮುಖಾಂತರ ಏನು ಗೊತ್ತಾಗ್ತಿದೆ ಅಲ್ಲಿ ಅನೇಕ ಶವಗಳನ್ನ ಹೂತಿಟ್ಟಿದ್ದಾರೆ ಹೂತಿಟ್ಟಿದ್ದೀನಿ ತೋರಿಸ್ತೀನಿ ಅಂತಲೂ ಕೆಲವರು ಹೇಳ್ತಾ ಇದ್ದಾರೆ ಹೀಗಿರುವಾಗ ಸತ್ಯ ಸತ್ಯತೆ ಬಗ್ಗೆ ಸತ್ಯ ಸತ್ಯತೆ ಬಗ್ಗೆ ಎಸ್ ಐ ಟಿ ನ್ಯಾಯಯುಕ್ತವಾಗಿ ಯಾರ ಪರವಾಗಿಯೂ ಇಲ್ಲದ ಧರ್ಮ ಸತ್ಯ ಮತ್ತು ಅವರ ಒಂದು ಆತ್ಮ ಆತ್ಮ ಸಾಕ್ಷಿಯಾಗಿ ಅಲ್ಲಿ ನಿಜವಾಗ್ಲು ತನಿಖೆ ನಡೆದಾಗ ಸತ್ಯ ಹೊರ ಬರುತ್ತೆ ಸತ್ಯ ಹೊರಗೆ ಬರಲೇಬೇಕು ಬೂದಿ ಮುಚ್ಚಿದ ಕೆಂಡ ಕೆಂಡ ಅನ್ನೋದು ಒಂದು ಸತ್ಯ ಸತ್ಯ ಬರಬೇಕು ಸತ್ಯ ಉಳಿಸ್ಬೇಕು ಧರ್ಮಸ್ಥಳನ ಕಾಪಾಡಬೇಕು ಇದು ಸತ್ಯ ಮೇಡಮ್ ದಿನದಿಂದ ದಿನಕ್ಕೆ ವಿಷಯಗಳು ಬಹಿರಂಗವಾಗ್ತಾ ಇದೆ ಜಸ್ಟಿಸ್ ಫರ್ ಅದು ಹಾಗೆ ಮೊನ್ನೆ ನಾವು ನೋಡಿದಾಗ ಅನನ್ಯ ಡಾಕ್ಟರ್ ಅನನ್ಯ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಓದ್ತಾ ಇರ್ತಕ್ಕಂಥ ವೈದ್ಯಕೀಯ ವಿದ್ಯಾರ್ಥಿನಿ ಅಲ್ಲಿ ಹೋದಾಗ ಅವಳ ಒಂದು ನಾಪತ್ತೆ ಆಗಿತ್ತು ಅದನ್ನು ಈಗ ತಾಯಿ ಹೊರಗೆ ತರ್ತಾ ಇದ್ದಾರೆ ಅಲ್ಲಿ ಪೊಲೀಸರೂ ಸಹ ಶಾಮೀಲಾಗಿದ್ದಾರೆ ಅಲ್ಲಿ ರಾಜಕೀಯ ಷಡ್ಯಂತ್ರ ಮತ್ತು ಪ್ರಭಾವಿ ವ್ಯಕ್ತಿಗಳ ಕೈವಾಡ ಎದ್ದು ಕಾಣ್ತಾ ಇದೆ ಧರ್ಮವನ್ನು ಕಾಪಾಡಬೇಕಾದಂಥ ಒಂದು ಧರ್ಮಸ್ಥಳ ಸ್ಥಳದಲ್ಲಿ ಅನೈತಿಕ ಚಟುವಟಿಕೆ ಅನೈತಿಕ ಮತ್ತು ಅತ್ಯಾಚಾರಗಳು ಜೊತೆಗೆ ಕೊಲೆಗಳು ಇದ್ರ ಬಗ್ಗೆ ಯಾರೂ ಬಾಯಿ ಬಿಡೋ ಹಾಗಿಲ್ಲ ಇದನ್ನು ಮುಚ್ಚಾಕ್ತಾ ಇದ್ದಾರೆ ಆ ಮುಚ್ಚಾಕುವಿಕೆಯನ್ನು ತಡೆಗಟ್ಟಬೇಕು ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅನೇಕ ಹೆಣ್ಣು ಮಕ್ಕಳು ಅದು ತಪ್ಪದು ಧರ್ಮಸ್ಥಳದಲ್ಲಿ ಧರ್ಮಸ್ಥಳಕ್ಕೂ ಬೇರೆ ಕ್ಷೇತ್ರಕ್ಕೂ ಏನು ವ್ಯತ್ಯಾಸ ಆಗಾದರೆ ಅಲ್ಲಿ ಧರ್ಮ ಕಾಪಾಡಬೇಕಾದ ವ್ಯಕ್ತಿಗಳೇ ತಮ್ಮ ಹಣ ಪ್ರಭಾವ ರಾಜಕೀಯ ಪ್ರಭಾವದಿಂದ ಪೊಲೀಸರು ಬಾಯಿ ಮುಚ್ಚಿಸೋದು ಮತ್ತು ಧ್ವನಿ ಎತ್ತಿದವರ ಧ್ವನಿಯನ್ನು ಅಡಗಿಸುವುದು ಇದು ಯಾವ ಧರ್ಮ ಮಾ ಇದು ನ್ಯಾಯನ ನ್ಯಾಯುತ್ವಾಗಿದೆಯಾ ಧರ್ಮಕ್ಷೇತ್ರ ಅನ್ನೋದು ಎಂಥದ್ದು ಧರ್ಮವನ್ನು ಕಾಪಾಡಬೇಕಾದಂಥದ್ದು ಧರ್ಮಕ್ಕಾಗಿ ನಿಲ್ಬೇಕಾದದ್ದು ಧರ್ಮದಿಂದ ನಡ್ಕೊಳ್ಳೋರಿಗೆ ನಾವು ಸ್ವಾಗತ ಕೊಡಬೇಕಾದಂಥ ಸ್ಥಳದಲ್ಲಿ ನಿತ್ಯ ಮತ್ತು ಅಲ್ಲಿ ಹೆಣ್ಣು ಮಕ್ಕಳು ಸಣ್ಣ ಮಕ್ಕಳು ಹದಿನೆಂಟು ಇನ್ನೂ ವಯಸ್ಸಿಗೆ ಬಂದಿಲ್ಲ ಅಂತ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ತಿದೆ ಅಂದರೆ ಅದು ಒಂದು ಧರ್ಮಸ್ಥಳ ಏನ್ರಿ ಇದು ಪ್ರತಿಯೊಬ್ಬರು ಚಿಂತನೆ ಮಾಡಬೇಕು ಇದು ನಮ್ಮ ರಾಜ್ಯ ಮತ್ತು ಧರ್ಮಸ್ಥಳಕ್ಕಾದಂಥ ಒಂದು ಅಪಮಾನ ಅಂತ ಭಾವಿಸಿ ಪ್ರತಿಯೊಬ್ಬರು ಪ್ರತಿಯೊಬ್ಬ ವಿಚಾರವಾದಿಗಳು ಪ್ರತಿಯೊಂದು ರಾಜಕೀಯ ಪಕ್ಷಗಳು ಧ್ವನಿ ಎತ್ತಬೇಕು ಧ್ವನಿ ಎತ್ತಿದಾಗ ಆ ಸೌಜನ್ಯ ಅನ್ನೋಳಿಗೆ ನ್ಯಾಯ ಸಿಗುತ್ತೆ ಇಲ್ಲಾಂದ್ರಲ್ಲ ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗ ಮೂರು ನ್ಯಾಯಾಂಗಗಳು ಸ್ಟ್ರಾಂಗ್ ಆದಾಗ ಎಲ್ಲೂ ಯಾವುದೇ ರೀತಿಯ ಅನಾಚಾರಗಳಾಗಲಿ ಕೊಲೆಗಳಾಗಲಿ ಅತ್ಯಾಚಾರಗಳು ನಡೆಯುವುದಿಲ್ಲ ಇಲ್ಲಾಂದ್ರೆ ನಿಂತೇನು ನಡೀತಾ ಇರುತ್ತೆ ಪ್ರಭಾವಿ ವ್ಯಕ್ತಿಗಳು ಹಣಕಾಸು ಕಾಸಿರ್ತಕ್ಕಂಥದ್ದು ಅವನು ಪ್ರಭಾವ ಹಾಕ್ತಾನೆ ಮುಚ್ಚಾಕ್ತಾರೆ ಸರ್ ಧರ್ಮಸ್ಥಳದಲ್ಲಿ ಆಗಿರುವಂತಹ ಕೇಸ್ ವಿಚಾರದಲ್ಲಿ ಎಸ್ ಐ ಟಿ ರಚನೆ ಆಗಿದೆ ಈ ಒಂದು ವಿಚಾರದಲ್ಲಿ ಮಾಧ್ಯಮದವರು ಯಾವುದೇ ಸುದ್ದಿ ಪ್ರಸಾರ ಮಾಡ್ತಾ ಇಲ್ಲ ಕರೆಕ್ಟ್ ಆಗಿ ಸುದ್ದಿ ತೋರಿಸ್ತಾ ಇಲ್ಲ ಬೇಡದಿರೋದಷ್ಟೇ ತೋರಿಸ್ತಾರೆ ಅನ್ನೋದು ಜನಗಳು ಹೇಳ್ತಾರೆ ಆದ್ರೆ ಇದೇ ವಿಚಾರದಲ್ಲಿ ನಾವು ಹೋಗ್ಬಿಟ್ಟು ಜನರ ಅಭಿಪ್ರಾಯ ಕೇಳಿದ್ರೆ ಯಾರು ಮುಂದೆ ಬರೋದೇ ಇಲ್ಲ ಅಯ್ಯೋ ಆ ವಿಚಾರ ಅಯ್ಯೋ ನಾವು ಮಾತಾಡಲ್ಲ ಬಿಡಿ ಅಂತ ಹೇಳಿ ಓಡಿ ಓಡಿ ಹೋಗ್ತಾರೆ ಈ ತರ ಆದಾಗ ಮಾಧ್ಯಮದವ್ರಿಗೆ ಹೇಳೋದಷ್ಟೇ ಬಿಟ್ಟು ಜನರು ಕೂಡ ಮುಂದೆ ಬರ್ತಿಲ್ಲ ಅಷ್ಟಿದ್ರೆ ಯಾಕೆ ಈ ರೀತಿ ಅಂತ ಅಲ್ಲಿ ಪ್ರಭಾವಿ ವ್ಯಕ್ತಿಗಳು ಮತ್ತು ಅಲ್ಲಿ ಒತ್ತಡ ಇದ್ದಾರೆ ಯಾರು ಅಲ್ಲಿ ಬಾಯಿ ಬಿಡ್ತಾರೋ ಅವರ ಸಂಸಾರ ಅವರ ಜೀವನ ಸರ್ವನಾಶ ಆಗುತ್ತೆ ಹೆದರಿಕೆಯಿಂದ ಅವರು ಬಾಯಿ ಬಿಡ್ತಿಲ್ಲ ಮಾಧ್ಯಮದವ್ರನ್ನ ಅವರು ಒಳಗೆ ಬಿಟ್ಕೊಳ್ತಿಲ್ಲ ಸತ್ಯ ಹೇಳಲಿಕ್ಕೆ ಹೆದರುತ್ತಿದ್ದಾರೆ ಯಾಕಂದರೆ ನಾಳೆ ನಮಗೇನಾಗ್ಬೋದು ನಮ್ಮ ಮಕ್ಕಳಿಗೆ ಏನು ಮಾಡಬಹುದು ನಾವು ಬಾಯಿ ಬಿಟ್ಟರೆ ನಮ್ಮ ಮಕ್ಕಳ ಭವಿಷ್ಯ ಏನು ನಮ್ಮ ಜೀವನ ಏನು ನಮ್ಮ ನೀಲಿಂದ ಹೊರಗಾಗ್ತಾರಂಥ ಪ್ರಭಾವಿ ವ್ಯಕ್ತಿಗಳು ಮಾಡ್ತಕ್ಕಂಥ ಕುತಂತ್ರ ತಂತ್ರ ಕುತಂತ್ರದಿಂದ ಅಲ್ಲಿನ ಮುಗ್ಧ ಜನತೆ ಬಾಯಿ ಬಿಡ್ತಿಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿದೆ ಅಲ್ಲಿ ಏನು ಆಗ್ತಾ ಇದೆ ಅಂತ ಸತ್ಯ ಬೇಕಾ ನ್ಯಾಯ ಬೇಕಾ ಜನರು ದಂಗೆ ಹೇಳಿ ಸತ್ಯನ ನಾವು ನೋಡಬೇಕು ಯಾಕೆಂದ್ರೆ ಇದು ಕಲಿಯುಗ ಅಲ್ಲ ಇದು ಇದು ಶಿವಯುಗ ಅಲ್ಲ ಇದು ಪ್ರಜಾಪ್ರಭುತ್ವದ ನಾಡು ಆಧುನಿಕ ನಾಡು ಈಗ ಮಾಧ್ಯಮಗಳಾಗ್ಲಿ ಮೊಬೈಲ್ ಆಗಲಿ ಸಣ್ಣ ಒಬ್ಬರಿಗೂ ಅರ್ಥ ಆಗುತ್ತೆ ಮುಗ್ದರಲ್ಲ ಸರ್ ಧರ್ಮಸ್ಥಳ ಮಾಸ್ ಮರ್ಡರ್ ವಿಚಾರ ಏನಿದೆ ಇದರಲ್ಲಿ ರಾಜ್ಯ ಸರ್ಕಾರದಿಂದ ಈಗಾಗಲೇ ಐ ಟಿ ರಚನೆ ಘೋಷಣೆ ಆಗಿದೆ ಐ ಟಿ ಟೀಮ್ ಕೂಡ ಧರ್ಮಸ್ಥಳಕ್ಕೆ ಹೋಗಿದೆ ಒಂದಷ್ಟು ತನಿಖೆ ಕೂಡ ನಡೀತಾ ಇದೆ ಸೊ ಏನ್ ಹೇಳ್ತಾರೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ವೀಕ್ಷಕರಿಗೆ ನಮಸ್ಕಾರ ನನ್ನ ಹೆಸರು ಶ್ರೀರಾಜ್ ಅಂತೇಳಿ ನಾನು ಈ ಒಂದು ಧರ್ಮಸ್ಥಳದ ಏನು ಒಂದು ಸಾವಿರದ ಒಂಬೈನೂರ ನಲವತ್ನಾಲ್ಕರಿಂದ ಏನು ಕೊಲೆಗಳು ಮತ್ತು ಕೆಲವು ಚಿಕ್ಕ ಮಕ್ಕಳು ಕೊಲೆಗಳು ಹಾಗೆ ಹೆಣ್ಣು ಅದರಲ್ಲೂ ಹೆಣ್ಮಕ್ಕಳು ಅದೇ ಹರ್ಯದ ಹೆಣ್ಮಕ್ಳು ಕೊಲೆ ಆಗ್ತದೆ ಅಲ್ಲಿಂದ ನಾನು ಓದ್ಕೊಬಂದಿದ್ದೀನಿ ಆ ವಿಚಾರ ಆದರೆ ಇವತ್ತಿಗೆ ಅದು ತನಿಖೆಗೆ ಜೀವ ಬಂದಿರೋದಕ್ಕೆ ಎಸ್ ಐ ಟಿ ರಚನೆ ಆಗಿದೆಯಲ್ಲ ಅದನ್ನು ಪರಿಪೂರ್ಣವಾಗಿ ನಾನು ಈ ಸರ್ಕಾರ ಇವಾಗ ಏನಿದೆಯೋ ಗೌರ್ಮೆಂಟ್ ಸರ್ಕಾರ ಅದಕ್ಕೆ ಪರಿಪೂರ್ಣವಾಗಿ ನನ್ನ ಅಂತರಾಳದ ಅಭಿಮಾನದಿಂದ ಅವ್ರನ್ನ ಅಭಿನಂದಿಸ್ತೀನಿ ಯಾಕಂದರೆ ಈಗಲಾದರೂ ಆ ಹೂತಿಟ್ಟ ಶವಗಳು ಯಾರ್ದೆಂದು ಪ್ರಾಮಾಣಿಕವಾಗಿ ತಿಳಿಸ್ಕೊಡ್ಲಿ ಅನ್ನೋದೇ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಅವ್ರಿಗೆ ದೇವರು ಪ್ರಾಮಾಣಿಕವಾಗಿ ತನಿಖೆ ಮಾಡುವ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊಳ್ತೇನೆ ಕಣ್ಣಲ್ಲಿ ನೀರು ಬರುತ್ತೆ ನೆನೆಸ್ಕೊಂಡ್ರೆ ಆ ಹುಡುಗಿ ಇವತ್ತಿಗೂ ಆ ಹುಡುಗಿನ ಅಂಥ ಚಿಕ್ಕ ಮಕ್ಕಳು ಸ್ಕೂಲ್ ಯೂನಿಫಾರ್ಮ್ ಆಗಿ ಹೋಗಿ ಬರೋ ಇವ ಚಿಕ್ಕ ಮಕ್ಕಳನ್ನ ಅತ್ಯಾಚಾರ ಮಾಡಿ ಅಟ್ಲೀಸ್ಟ್ ಅತ್ಯಾಚಾರ ಮಾಡ್ದಾರೆ ಬದಿಕೊಳ್ಳಿ ಅಂತ ಬಿಡೋದು ಬೇಡವ ಆ ಮಕ್ಕಳು ಕೊಲೆ ಮಾಡ್ತಾ ಇದ್ದಾರೆ ಅಂದರೆ ಇದಕ್ಕಿನ್ನ ಹೀನಾಯ ಕೃತ್ಯ ಯಾವುದಿದೆ ಪ್ರಪಂಚದಲ್ಲಿ ಅದು ನೂರಾರು ಏನ ನೂರಾರು ಹಣ ನಾವು ಕೇಳ್ತಾ ಇದ್ವಿ ಯಾವುದು ಇವನು ಯಾರೋ ಅವನು ಹಿಟ್ಲರು ಸಾವಿರಾರು ಹೆಣಗಳನ್ನ ಕೊಲೆ ಮಾಡಿದ ಒಂದು ಇದನ್ನು ಕೇಳ್ತಾ ಇದ್ವಿ ನಮ್ಗೆ ಗೊತ್ತಿಲ್ಲ ಆದರೆ ಇದು ನಮ್ಮ ಕರ್ನಾಟಕದಲ್ಲಿ ನೂರಾರು ಹಣ ಅದು ಬಿಟ್ಟರೆ ಇದೆ ಅನ್ನಿಸ್ತು ನನಗೆ ಅದು ಸ ಜೀವಂತವಾಗಿ ಕೊಲೆ ಮಾಡ್ತಾ ಇರೋದು ಮನುಷ್ಯಕ್ಕೆ ಬೆಲೆ ಬೇಡವ ದನಗಳ ಅವರು ದನಗಳನ್ನ ಊತ ನೀವು ಹುಡ್ಕಾಡ್ತೀರಾ ದನಗಳ್ಗೆ ಹಂಗಾಯ್ತು ಅಂತೀರಾ ನನಗೆ ಮನುಷ್ಯನಿಗೆ ಬೆಲೆ ಬೇಡವ ಅದನ್ನ ನೆನೆಸ್ಕೊಂಡ್ರೆ ನಿಜ ಕಣ್ಣೀರು ನೀರು ಬರುತ್ತೆ ಆದಷ್ಟು ಬೇಗ ಸತ್ಯತೆ ಸತ್ಯ ತಿಳಿಲಿ ನಿಜವಾಗ್ಲೂ ನನಗೆ ಅಲ್ಲಾರು ದರ್ಶನಕ್ಕೆ ಹೋಗ್ತಾರೆ ಯಾರು ಸುಂದರವಾದ ಹೆಣ್ಮಕ್ಳಿಗೆ ಕಾಣ್ತಾರೆ ಅವತ್ತು ಅವರು ಬಲಿ ಅವಂಥವ್ರು ನೋಡ್ಬಿಟ್ಟರೆ ಬಲಿ ಆಗ್ತಾರೆ ಅನ್ನೋದನ್ನ ನಾನು ಕೇಳಿದ್ದೀನಿ ನೋಡಿಲ್ಲ ಅದನ್ನು ಕೇಳ್ತಾನೂ ಇದ್ದೀನಿ ಅಲ್ಲಿ ಸ್ಥಳಕ್ಕಿರು ಅಲ್ಲಿರೋರೆ ಮಾತಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಎಲ್ಲ ಈ ಥರಕ್ಕೆ ಈ ಥರ ಆಗ್ತಾಯಿದೆ ಮೊನ್ನೆ ಇನ್ನೊಬ್ರು ಯಾರು ಹಿರಿಯರೊಬ್ಬರು ವಯಸ್ಸಾದವರು ಒಂದು ಯಾವುದೋ ಅಂಗಡಿಗೆ ಹೋಗ್ಬಿಟ್ಟು ತಾನೇ ಸ್ವತಃ ಅಲ್ಲಿ ಏನೋ ಒಬ್ಬ ಅಧಿಕಾರಿ ನಾನೇ ನಂದೇ ಅಂತ ವೈಭವಿಸ್ತಾ ಇದ್ದರು ಅವರೇ ಹೋಗ್ಬಿಟ್ಟು ಸೀಮೆಣ್ಣಾಕಿ ಬೆಂಕಿ ಇಟ್ಟಿದ್ದಾರೆ ಅಂತ ಒಂದು ಅಂಗಡಿನ ಅದನ್ನು ಹೇಳ್ತಾ ಇದ್ದಾರೆ ಸುಮಾರು ಯೂಟ್ಯೂಬರ್ಸೆಲ್ಲ ನೋಡ್ತಿದ್ದೀನಿ ದಿಸಾ ಬೆಳಗಾದ ಅದೇ ನ್ಯೂಸ್ ಕೇಳ್ತಾ ಇದ್ದೀನಿ ಅದೆಲ್ಲ ಇವತ್ತು ಅಂತ್ಯ ಆಗಬೇಕು ಗಣೇಶನ ಸನ್ನಿಧಿಯಲ್ಲಿದ್ದೀನಿ ನಾನು ದೇವರ ಸನ್ನಿ ಗಣೇಶನ ಸನ್ನಿಧಿಯಲ್ಲೇ ಇದ್ದೀನಿ ದಯಮಾಡಿ ಇದಕ್ಕೆ ಆ ಧರ್ಮಸ್ಥಳದಲ್ಲಿ ನಮ್ಮ ಸ್ವಾಮಿ ಕಣ್ಣಪ್ಪ ಸ್ವಾಮಿ ಅದು ನಿಜವಾಗಲೂ ಪವಿತ್ರ ಆಗಬೇಕು ಅಂದರೆ ನಿಜಕ್ಕೂ ಈ ಈ ಒಂದು ಅಪಾದನೆ ಏನು ಬಂದಿದೆ ಅದು ಈಚೆ ಬಂದ್ಬಿಟ್ಟು ಎಲ್ಲ ಕ್ಲಿಯರ್ ಆಗಿಬಿಟ್ರೆ ಆ ನಮ್ಮ ಧರ್ಮಸ್ಥಳಕ್ಕೆ ಇನ್ನೂ ಒಳ್ಳೆಯ ಹೆಸರು ಬರುತ್ತೆ ಅದನ್ನು ನಾನು ದಯಮಾಡಿ ಕೇಳ್ಕೊತೀನಿ ಆದಷ್ಟು ಬೇಗ ಈ ತನಿಖೆ ಎಸ್ ಐ ಟಿ ಅವರು ಪ್ರಾಮಾಣಿಕವಾಗಿ ಯಾವ ಒಂದು ಒತ್ತಡಕ್ಕೆ ಮಣಿಯದೆ ಯಾವ ಒಬ್ಬ ರಾಜಕಾರಣಿ ಡೆಲ್ಲಿಯ ಆಗಿರ್ಬೋದು ಕರ್ನಾಟಕದವನಾಗಿರೋ ಯಾವನೇ ಒಬ್ಬನಿಗೂ ನೀವು ಬೆಲೆ ಕೊಡ್ದು ಯಾಕಂದರೆ ಇವಾಗಿರೋ ಎಸ್ ಐ ಟಿ ಅಧಿಕಾರಿಗಳು ತುಂಬ ಪ್ರಾಮಾಣಿಕವಾಗಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಅವ್ರಿಗೆ ಜಯ ಸಿಗಲಿ ಅವ್ರ ಹಿಂದೆ ಕರ್ನಾ ಕನ್ನಡ ಅಲ್ಲ ಇಡೀ ದೇಶದ ಜನ ಇಡೀ ಪ್ರಪಂಚದ ಜನನೇ ಇದ್ದಾರೆ ಯಾಕಂದರೆ ನೂರಾರು ಹೆಣಗಳು ಊತಾಕಿರೋ ಜಾಗ ಅದು ಇವತ್ತು ಆ ಹೆಸ್ರು ಕೆಟ್ಟ ಹೆಸರು ಬಂದಿದೆ ಅದಕ್ಕೆ ಮುಕ್ತಿ ಸಿಗಲಿ ಎಸ್ ಐ ಟಿಗೆ ಜಯವಾಗಲಿ ಇದೇ ನನ್ನ ಅಭಿಪ್ರಾಯ ಥ್ಯಾಂಕ್ ಯು ಮೇಡಮ್ ಈಗ ಧರ್ಮಸ್ಥಳ ಮಾಸ್ ಮರ್ಡರ್ ವಿಚಾರ ಏನಿದೆ ಈ ಒಂದು ವಿಚಾರದಲ್ಲಿ ರಾಜ್ಯ ಸರ್ಕಾರದಿಂದ ಐ ಟಿ ರಚನೆ ಆಗಿದೆ ಐ ಟಿ ಟೀಮ್ ಕೂಡ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟಿರುವಂತದ್ದು ಒಂದಷ್ಟು ತನಿಖೆ ಕೂಡ ನಡೀತಾ ಇದೆ ಸೊ ಏನ್ ಹೇಳಿದ್ರೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳೋದಾದ್ರೆ ಖಂಡಿತವಾಗ್ಲು ಇದು ದುರಂತ ಅಂತ ಹೇಳ್ತೀನಿ ಸಾಕಷ್ಟು ನಮ್ಗೆ ಮಾಹಿತಿ ಬಂದ ಪ್ರಕಾರ ಸಾಕಷ್ಟು ಕೊಲೆಗಳಾಗಿದೆ ಅಂತ ಮತ್ತು ನಮ್ಮ ಇದು ತನಿಖೆ ಆಗಲೇಬೇಕು ನಾವು ದೇವ್ರಿಗೆ ನಾವು ಯಾವತ್ತೂ ನಾವು ಇದು ಮಾಡ್ತಾ ಇಲ್ಲ ದೇವ್ರ ಮೇಲೆ ನಮಗೆ ನಂಬಿಕೆ ಇದೆ ಮಂಜುನಾಥ ಇದ್ದರೆ ಒಂದು ಸತ್ಯವಾಗೇ ಇದ್ದರೆ ಇದಕ್ಕೆ ನ್ಯಾಯ ಕೊಡಲಿ ಮತ್ತು ಏನು ಅಸತ್ಯ ಸತ್ಯ ಏನು ಅಸತ್ಯತೆ ಏನಿದೆ ಅದನ್ನು ಇದು ಪರಿಶೀಲನೆ ಆಗಲೇಬೇಕು ಇದು ಏನು ತಪ್ಪು ಮಾಡಿದ್ದಾರೆ ಅಂತ ಒಂದು ಹೆಣ್ಮಗಳು ಅದು ನಾವು ಸಾಕಷ್ಟು ಕಣ್ಣಲ್ಲಿ ನೋಡಿದೀವಿ ಧ್ವನಿಗಳು ಹೆತ್ತಿದೀವಿ ಆ ಹೆಣ್ಮಗಳು ಒಂದು ನ್ಯಾಯ ಸಿಗಬೇಕು ಮತ್ತು ಈಗ ಏನು ತುಂಬ ಒಂದು ಕೊಲೆಗಳು ಆಗಿದೆ ಅಂತ ಒಂದು ಯಾರು ಹೇಳಿಕೆ ಕೊಟ್ಟಾಗ ಅವ್ರಿಗೆ ಒಂದು ಒಂದು ಫಸ್ಟ್ ನಾನು ಹೇಳೋದು ಅವ್ರಿಗೆ ಒಂದು ಪ್ರೊಟೆಕ್ಟ್ ಕೊಡಿ ಅವ್ರಿಗೆ ಒಂದು ಅವ್ರನ್ನ ಏನು ಕಾಪಾಡೋ ಅಂತ ಒಂದು ಕೆಲಸವನ್ನು ಮಾಡ್ಬೇಕಲ್ಲಿ ಯಾಕೆಂದರೆ ಅವರು ಹೇಳ್ತಾರೆ ನನ್ನ ಜೀವ ಹೆಂಗೂ ಹೋಗುತ್ತೆ ನಾನು ಸತ್ಯ ಸಾಯ್ತೀನಿ ಅಂತ ಅವರು ಮುಂದೆ ಬಂದಿರುವಾಗ ಅಂಥವ್ರಿಗೆ ನಾವು ಒಂದು ನಮ್ಮ ಸರ್ಕಾರ ಘನ ಸರ್ಕಾರ ಅವ್ರಿಗೆ ಒಂದು ಬೆಂಬಲವನ್ನು ಕೊಡಬೇಕು ಅವ್ರನ್ನ ಕಾಪಾಡೋ ಅಂತ ಒಂದು ಕೆಲಸವನ್ನು ಮಾಡಬೇಕು ಇದು ಏನು ಸತ್ಯನ ಅಸತ್ಯತೆ ಏನಿದೆ ಅದು ಪರಿಶೀಲನೆ ಮಾಡಬೇಕು ಕೈ ಬಿಡೋ ಅಂಥ ಕೆಲಸ ಇಲ್ಲ ನಾವು ಕೂಡ ಅವ್ರ ಜೊತೆಗೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಯಾಕೆಂದರೆ ಹೆಣ್ಮಕ್ಳು ಸಾಕಷ್ಟು ಬೀದಿ ಹೆಣಗಳಾಗ್ತಾ ಇದ್ದಾರೆ ಆಮೇಲೆ ನಮ್ಮ ಧರ್ಮಸ್ಥಳ ಧರ್ಮಸ್ಥಳ ಅಂದರೆ ಒಂದು ಧರ್ಮದ ಧರ್ಮ ಅಂತ ನಾವು ಅಂದ್ಕೊಂಡಿರೋದು ಒಂದು ತುಂಬ ಒಂದು ನಂಬಿಕೆ ಇದೆ ಆ ಭಗವಂತನ ಮೇಲೆ ನಂಬಿಕೆ ಇದೆ ಯಾರೇ ಆಗಿರ್ಬೋದು ಎಂಥ ಗಣ್ಯ ವ್ಯಕ್ತಿನೇ ಆಗಿರ್ಬೋದು ಅವ್ರಿಗೆ ಒಂದು ಶಿಕ್ಷೆ ಆಗಬೇಕು ಇದು ಏನು ಹವ್ಯವಹಾರ ಆಗ್ತಾ ಇದೆ ಏನು ಕೊಲೆ ಆಗ್ತಾ ಇದೆ ಆಗ್ತಾ ಇದೆಯಾ ಇಲ್ವಾ ಅನ್ನೋದು ಫಸ್ಟ್ ನಮ್ಮ ಜಗತ್ತಿಗೆ ಗೊತ್ತಾಗಬೇಕು ಜನಕ್ಕೆ ಗೊತ್ತಾಗಬೇಕು ಯಾಕೆಂದರೆ ಧರ್ಮಸ್ಥಳದ ಹೆಸರು ಹೇಳ್ಕೊಂಡು ಹೇಳ್ಕೊಂಡು ಸಾಕಷ್ಟು ಜನ ಬೇಳೆ ಬೇಯಿಸ್ಕೊಳ್ಳೋರು ಇದ್ದಾರೆ ಇದು ಆಗ್ಬಾರ್ದು ಮತ್ತೆ ಏನು ನ್ಯಾಯ ಇದೆ ಆ ನ್ಯಾಯ ಸಿಗಬೇಕು ಸತ್ತವ್ರಿಗೆ ಆಗಲಿ ಒಂದು ನ್ಯಾಯ ಸಿಗಬೇಕು ಮತ್ತೆ ಸತ್ತಿದಾರ ಇಲ್ವ ಏನಾಗಿದೆ ಪರಿಶೀಲನೆ ಮಾಡಿ ಆ ವ್ಯಕ್ತಿ ಯಾರು ಅವ್ರನ್ನ ಕರೆ ತಂದು ಪಬ್ಲಿಕ್ ಕೊಡಿ ಪಬ್ಲಿಕ್ ಕೊಡಿ ಏನಾಗಿದೆ ಆಮೇಲೆ ನೀವೆಲ್ಲ ಅವ್ರನ್ನ ಮುಚ್ಚಾಕೋಂಥದ್ದು ಅವ್ರನ್ನ ಎದುರಿಸೋ ಆಗಬಾರ್ದು ಆಗ್ಬಾರ್ದು ಯಾಕೆಂದ್ರೆ ಅವ್ರು ನೋವು ತಿಂದು ಈಚೆ ಬಂದು ಅದನ್ನ ಹೇಳ್ತಾ ಇದ್ದಾರೆ ಅಂದ್ರೆ ಅದು ಒಂದು ಸತ್ಯ ಈಚೆ ಬರ್ಬೇಕು ಹೊರಗೆ ಬರ್ಬೇಕು ಇದೆ ಇಲ್ಲಿಗೆ ಹಾಕ್ಬಾರ್ದು ನಿಲ್ಲಬಾರ್ದು ಅದು ಎಲ್ಲ ಒಂದು ದುಡ್ಡಿನ ಆಮೋಹ ಇರ್ಬೋದು ಯಾಮೋಹ ಇರ್ಬೋದು ಮತ್ತು ಅಧಿಕಾರದ ಯಾಮೋಹ ಇರ್ಬೋದು ಒಂದು ಅವರ ಒಂದು ದಟ್ಟ ದೌಲತ ಏನೇ ಇದ್ದರೂ ಅವ್ರ ಹತ್ರ ಇಟ್ಕೋಬೇಕು ಅದನ್ನು ಜನಗಳ ಮೇಲೆ ತೋರಿಸ್ಬಾರ್ದು ಅಮಾಯಕರ ಮೇಲೆ ತೋರಿಸ್ಬಾರ್ದು ಅಲ್ಲಿ ಹೇಳ್ತಾರೆ ಅವರು ಭಿಕ್ಷಿ ಕೂಡ ನಾವು ತೊಗೊಂಡೋಗಿ ಊತಾಕಿದ್ದೀವಿ ಅಂತ ಅದು ಆಗಬಾರ್ದು ಯಾರೇ ಆಗಿರಲಿ ಒಂದು ಪ್ರಾಣಕ್ಕೆ ಪ್ರತಿಯೊಂದು ಪ್ರಯಾಣಕ್ಕೂ ಒಂದು ಬೆಲೆ ಇದೆ ಆ ಬೆಲೆಯನ್ನು ಒಂದು ಆ ಪ್ರಯಾಣವನ್ನು ತೆಗಿತೀರ ಅಂದರೆ ಇದು ಖಂಡನೀಯ ಈ ಖಂಡನೀಯಕ್ಕೆ ನಾವು ಕೂಡ ಬೆಂಬಲವನ್ನು ಸೂಚಿಸ್ತೀವಿ ನಾವು ಇದನ್ನು ಖಂಡಿಸ್ತೀವಿ ಇದು ಆಗಬಾರ್ದು ಇದು ಏನು ಅಲ್ಲಿ ಒಂದು ಎಂತ ಒಂದು ಒಂದು ಗಣ್ಯ ವ್ಯಕ್ತಿನೇ ಆಗಿರ್ಬೋದು ಅವರ ಶಿಕ್ಷೆಗೆ ಒಳಗಡಿ ಒಳಗೊಡ್ಬೇಕು ಸರ್ಕಾರ ಇದನ್ನ ಒಂದು ಅವರ ಒಂದು ಗಮನಕ್ಕೆ ತಗೊಂಡು ಇದನ್ನ ಒಂದು ನ್ಯಾಯ ಅಂತ ಕೆಲಸವನ್ನ ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ ಈ ಒಂದು ವಿಚಾರದಲ್ಲಿ ರಾಜ್ಯ ಸರ್ಕಾರದ ಎಸ್ ಐ ಟಿ ರಚನೆ ಆಗಿದೆ ಎಸ್ ಐ ಟಿ ತನಿಖೆ ಕೂಡ ಆರಂಭ ಆಗಿರುವಂಥದ್ದು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಈಗೇನು ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ಅಲ್ಲಿನ ಅನಾಮಿಕ ಅಂತ ಏನು ನಮ್ಮ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಾ ಅದು ಆ ವ್ಯಕ್ತಿಗೆ ಫಸ್ಟ್ ಪ್ರೊಟೆಕ್ಟ್ ಕೊಡಬೇಕು ಯಾಕೆಂದರೆ ನಿಜ ಅಂಶ ಹೊರಗಡೆ ಬರುವಂಥ ಸನ್ನಿವೇಶ ಈಗ ಬಂದಿದೆ ಈಗ ನಮಗೂ ಸುಮಾರು ವರ್ಷಗಳಿಂದ ಗೊತ್ತಿತ್ತು ಇವರೆಲ್ಲ ನಡೆದಿರುವಂಥ ವಿಚಾರಗಳು ಕೇಳಿದ್ವಿ ಕೇಳಿದ ತಕ್ಷಣ ಕಣ್ಣಿಂದ ನೋಡಿರೂ ಪ್ರಮಾಣಿಸಿ ನೋಡಿ ಅಂತ ಒಂದು ಬರ್ತವೆ ಆದರೆ ಯಾವುದೇ ಒಂದು ಹೆಣ್ಣು ಮಕ್ಕಳು ಒಂದು ಅತ್ಯಾಚಾರಕ್ಕೆ ಒಳಗಾಗಿ ತಿರುಗಾಲಿರೋಂಥ ಅಮಾಯಕನ ತೊಗೊಂಡೋಗಿ ಕೇಸ್ ಮಾಡಿ ಒಳಗಡೆ ಹಾಕಿಸಿ ಅವನಿಗೆ ಹಿಂಸೆ ಕೊಟ್ಟು ಮತ್ತೆ ಅವನು ನಿರೂಪಿಸ್ಕೊಂಡು ಹೊರಗಡೆ ಬಂದಿದ್ದಾರೆ ಇಷ್ಟು ವರ್ಷ ಆದಮೇಲಾದರೂ ಒಂದು ಎಸ್ ಐ ಟಿ ಎಚ್ಚೆತ್ಕೊಂಡು ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಒಂದು ತನಿಖೆ ಮಾಡ್ತೀನಿ ಅಂತ ಹೇಳ್ತಾ ಇರೋ ಒಂದು ಖುಷಿ ವಿಚಾರನೇ ಯಾಕೆನೋ ಅವರು ದೊಡ್ಡ ವ್ಯಕ್ತಿ ಯಾರೇ ವಿಚಾರ ಆಗಲಿ ಈಗ ಮೊದಲನೇದಕ್ಕೆ ಮುಂದೆ ಒಂದು ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ ಏನಂದರೆ ಧರ್ಮಸ್ಥಳ ಧರ್ಮಸ್ಥಳ ಅನ್ನೋ ಹೆಸರನ್ನ ತೊಗೊಂಡು ದುರುಪಯೋಗ ಪಡಿಸ್ಕೊಬೇಡಿ ದಯಮಾಡಿ ನಾವು ಹೇಳ್ತೀವಿ ಹಿಂದುತ್ವಕ್ಕೆ ಹಿಂದುತ್ವ ಧಾರ್ಮಿಕಗೆ ಧಕ್ಕೆ ತರುವಂಥ ಕೆಲಸ ಧರ್ಮಸ್ಥಳ ಅಂತ ಏನೋ ಒಂದು ಪುಣ್ಯಕ್ಷೇತ್ರನ ನೀವು ಯಾರು ದುರುಪಯೋಗ ಪಡಿಸ್ಕೊಬೇಡಿ ನನ್ನ ನಾಡಿನ ಜನತೆಗೆ ನಾನು ಕೇಳ್ಕೊಳೋದು ಇಷ್ಟೇ ನಮ್ಮ ಹೋರಾಟ ಏನಿದ್ರು ಅಲ್ಲಿ ಕೊಲೆ ಆಗಿರುವಂಥ ಮಕ್ಕಳಾಗ್ಬೋದು ಸುಮಾರು ಕೊಲೆ ಆಗಿರುವಂಥ ಹೆಣ್ಣುಮಕ್ಳು ಬೇರೆ ಅವ್ರ ಹತ್ರ ಧ್ವನಿ ಬಿಟ್ಟರೆ ನಮ್ಮ ಹೋರಾಟ ಏನಿದ್ರು ಧರ್ಮಸ್ಥಳ ವಿರುದ್ಧ ಅಲ್ಲ ಇದನ್ನು ನಮ್ಮ ಜನಗಳು ಫಸ್ಟ್ ತಿಳ್ಕೊಳ್ಳಿ ಯಾರೋ ಒಬ್ಬ ವ್ಯಕ್ತಿ ಹೇಳಿರ್ಬೋದು ಧರ್ಮಸ್ಥಳದ ಬಗ್ಗೆ ಹಾಗೆ ಹೀಗೆ ಅಂತ ಹೇಳಿರ್ಬೋದು ನಮ್ಮ ಹೋರಾಟ ಏನಿದ್ರು ಧರ್ಮಸ್ಥಳದಲ್ಲ ಕೊಲೆ ಆಗಿರೋಂಥ ಹೆಣ್ಣುಮಕ್ಕಳ ಬಗ್ಗೆ ಮಾತ್ರ ಈಗ ನ್ಯಾಯ ಸಿಗುವಂತ ಟೈಮಲ್ಲಿ ಎಸ್ ಐ ಟಿ ನಿಜವಾಗ್ಲೂ ಅವರು ಪ್ರಾಮಾಣಿಕವಾಗಿ ಪ್ರೂವ್ ಮಾಡೋದೇ ಆದ್ರೆ ನಿಜವಾಗ್ಲೂ ಈ ಒಂದು ಎರಡು ದಿನದಲ್ಲೇ ನಮಗೆ ರಿಸಲ್ಟ್ ಆದರೆ ಆದ್ರೆ ಅನಾಮಿಕ ಅಂತ ವ್ಯಕ್ತಿಗೆ ಪ್ರತಿಯೊಬ್ಬರು ನೀವು ಸಪೋರ್ಟ್ ಮಾಡಿ ಅವ್ರನ್ನ ಯಾವುದೇ ಒಂದು ಪ್ರಾಣ ಹಾನಿ ಆಗದಂಗೆ ಅವ್ರನ್ನ ಸೇಫ್ ಮಾಡಿ ಅಂತ ನಾನು ರಾಜ್ಯ ಸರ್ಕಾರಕ್ಕೆ ಕೇಳ್ಕೊತೀನಿ ಈ ಒಂದು ಕೇಸಲ್ಲಿ ರಾಜ್ಯ ಸರ್ಕಾರ ಕೇವಲ ಒಂದು ಕ್ಲೀನ್ ಚಿಟ್ ಕೊಡಬೇಕು ಅನ್ನೋ ಒಂದೇ ಒಂದು ರೀಸನ್ ಇಂದ ಎಸ್ ಐ ಟಿ ರಚನೆ ಮಾಡಿದ್ದಾರೆ ಅಂತ ಒಂದು ಮಾತಿದೆ ಇದ್ರ ಬಗ್ಗೆ ಇಷ್ಟು ವರ್ಷದಿಂದ ತಾವ ಯಾಕೆ ಕೈ ಕಟ್ಕೊತಿದಿರಾ ನಾನು ಕೇಳೋ ರಾಜ್ಯ ಸರ್ಕಾರಕ್ಕೆ ಇಷ್ಟು ವರ್ಷದಿಂದ ನೀವು ಯಾಕೆ ಕೈ ಇಷ್ಟು ಇಷ್ಟೊಬ್ಬರು ಹೆಣ್ಣು ಮಕ್ಕಳು ಅವರು ನಿಮ್ಮ ಮಕ್ಕಳು ಮಗಳಾಗ ಆದರೆ ನಿಮ್ಮ ಮಗಳಾಗಿದ್ರೆ ನೀವು ಹಾಗೆ ಕೂರ್ತಿದ್ರಾ ಯಾರ್ದೋ ಒಂದು ಹೆಣ್ಣು ಮಕ್ಕಳು ಅಂದ್ರೆ ಬಡ ಹೆಣ್ಣು ಮಕ್ಕಳು ಅಂತಂದರೆ ಏನಂತ ನಾವು ಹೇಳ್ತಾ ಇರೋದು ಒಂದು ಒಂದೇ ಅಲ್ಲ ನೂರಾರು ಹೆಣ್ಣು ಮಕ್ಕಳು ಬಗ್ಗೆ ವಿಚಾರವಾಗಿ ನಾವು ಕೂಡ ಕೆಲವೊಂದು ಭಾಗಕ್ಕೆ ಹೋಗಿದ್ದೀವಿ ಅಲ್ಲಿ ಪಂಚೆ ಹುಟ್ಕೊಂಡು ಒಂದು ಕಾಡಿನೊಳಗಡೆ ಒಳಗಡೆ ಹೋಗ್ತಾಯಿದ್ರೆ ಅಲ್ಲಿರುವಂಥ ಕಾಡು ಜನ ಓಡೋವಂಥ ಕೆಲಸಗಳಾಗಿದ್ದಾವೆ ನಾವು ಇದ್ರ ಬಗ್ಗೆ ತಿಳ್ಕೊಳ್ಳೋ ಕೆಲಸ ಕೂಡ ನಾವು ಮಾಡಿದ್ದೀವಿ ನೂರಾರು ಹೆಣ್ಣು ಮಕ್ಕಳದು ಸಿ ಬಿದ್ದಿರೋಂಥವು ಅಸಹ್ಯವಾಗಿ ಅಂತ ಹೇಳಬಾರ್ದು ಆ ಒಂದು ಬೆತ್ತಲಲ್ಲಿ ಬಿದ್ದಿರುವಂಥ ಬಾಡಿಗಳನ್ನ ತೊಗೊಂಡೋಗಿ ನಾನು ಮುಚ್ಚಿದ್ದೀನಿ ಅಂತ ಆ ವ್ಯಕ್ತಿ ಹೇಳಿದ್ದಾನೆ ಅಂದರೆ ಅವನು ಮನ ನೊಂದಿದ್ದಾನೆ ಅಂದರೆ ಅವ್ರಿಗೂ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಇವತ್ತು ಆ ಪ್ರಾಣ ಬೆದರಿಕೆ ಹಾಕಿರೋದ್ರಿಂದ ಇಷ್ಟು ವರ್ಷದವರೆಗೂ ಮುಂದೆ ಬರೋವಂಥದ್ದಾಯಿತು ಇವಾಗಾದರೂ ಅವನ ಮುಂದೆ ಹೇಳ್ತಿದ್ದಾನೆ ನಾನು ಸೇಫ್ಟ್ ಮಾಡಿ ದಯಮಾಡಿ ಇದು ನಾವು ಒಂದು ಕ್ಲೀನ್ ಎಂಥ ಯಾವುದೇ ವ್ಯಕ್ತಿ ಆಗಲಿ ಅವ್ರಿಂಥ ದೊಡ್ಡ ವ್ಯಕ್ತಿ ಆಗಲಿ ಪೊಲಿಟಿಕಲ್ ಯಾವುದೇ ವ್ಯಕ್ತಿ ಆದ್ರೂ ಇದು ನ್ಯಾಯದ ಮೇಲೆ ನ್ಯಾಯದಿಂದ ಯಾರೇ ಒಬ್ಬ ದೊಡ್ಡ ವ್ಯಕ್ತಿ ಅಲ್ಲ ಕಾನೂನು ಎಲ್ಲರಿಗೂ ಒಂದೇ ಇರಲಿ ದೊಡ್ಡವರಾಗಲಿ ಚಿಕ್ಕವರು ಒಂದೇ ಇರುತ್ತೆ ನೋಡಿದ್ರಲ್ಲ ವೀಕ್ಷಕರ ಇದಾಗಿತ್ತು ಜನಾಭಿಪ್ರಾಯ ಅಂತಂದ್ರೆ ಧರ್ಮಸ್ಥಳ ಕೊಲೆ ಕೇಸ್ ಏನಿದೆ ಇದರಲ್ಲಿ ಆರೋಪಿ ಯಾರೇ ಆಗಿರ್ಲಿ ಖಂಡಿತವಾಗ್ಲೂ ಕೂಡ ಅವನಿಗೆ ಶಿಕ್ಷೆ ಆಗ್ಲೇಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ ಉದ್ದೇಶ ಆಗಿರುವಂತದ್ದು ಹಾಗೆಯೇ ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ ವಿಡಿಯೋ ಜರ್ನಲಿಸ್ಟ್ ರಿಯಾಜ್ ಜೊತೆ ರೋಶ್ನಿ ರೆಬಲ್ ಟಿವಿ ಬೆಂಗಳೂರು